ನಂಬರ್ 1 ಭ್ರಷ್ಟಾಚಾರಿಗಳು ಇಂಜಿನಿಯರ್ಗಳು, ಅಧಿಕಾರಿಗಳು. ಇಂಜಿನಿಯರ್ಗಳು ಅಂತಂದರೆ ಎಲ್ಲ ವಿಭಾಗದಲ್ಲಿ ಒಂದೊಂದಂತ, ಇದು ಕಾಮಗಾರಿಗಳಿಗೆ ಅಂದರೆ ಇನ್ನೊಂದು ಕಡೆಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಒಂದೊಂದು ರೀತಿಯಾದಂಥ ಎಲ್ಲರೂ ಕೂಡ ನಂಬರ್ 1 ಭ್ರಷ್ಟಾಚಾರಿಗಳು ಅಂತಂದರೆ ಅಧಿಕಾರಿಗಳು. ಅಧಿಕಾರಿಗಳು RTI ಕಾರ್ಯಕರ್ತರಿಗೆ ಆಸೆ ಆಮಿಷಗಳನ್ನ ತೋರಿಸಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಿರ್ತಕ್ಕಂಥವ್ರು ಇವತ್ತು ಅಧಿಕಾರಿಗಳು. ಹಾಗಾಗಿ ಯಾವಾಗ ನೀವು ಅಲ್ಲಿ ಬೆಂಡಾಗಲಿಲ್ಲ ಆವಾಗ ನಿಮ್ಮ ಮೇಲೆ ಬೇರೆ ರೀತಿಯಾದಂಥ ಅಸ್ತ್ರಗಳನ್ನ ಉಪಯೋಗಿಸ್ತಾರೆ. ಅದಾದಮೇಲೆ ಅದಕ್ಕೂ ಬಗ್ಲಿಲ್ಲ ಅಂತಂದರೆ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಹೆಂಗಸರು ಮಕ್ಕಳಿಗೆ ಎದುರಿಸುವಂಥ ಕೆಲಸಗಳು ಮಾಡ್ತಾರೆ. ಅದಾದ ನಂತರದಲ್ಲಿ ಅದಕ್ಕೂ ನೀವು ಬಗ್ಲಿಲ್ಲ, ಈ ಹೆಂಗಸರು ಮಾತುಗಳಿಗೂ ಬಗ್ಲಿಲ್ಲ, ಮಕ್ಕಳ ಮಾತುಗಳಿಗೂ ಕೇಳಿಲ್ಲ, ಕುಟುಂಬದ ಯಾರ ಮಾತು ಕೇಳಲಿಲ್ಲ ಅಂತ ಆಗ ನಿಮ್ಮ ಮೇಲೆ ಒಂದು ಬೇರೆ ರೀತಿಯಾದಂಥ ಅಸ್ತ್ರ. ಏನು, ನನಗೆ ದುಡ್ಡು ಕೇಳಕ್ಕೆ ಬಂದಿದ್ದ, ಲಂಚ ಕೇಳ್ದ, ನನಗೆ ಕೊಡಲಿಲ್ಲ, ನಾನು ಸಾಚ. ಅವಾಗ ಯಾರೋ ಅಧಿಕಾರಿಗಳು, ಕಾಂಟ್ರಾಕ್ಟ್ರು ಅವಾಗ ಸಾಚ ಆಗ್ಬಿಡ್ತಾರೆ, ಅವಾಗ ಪ್ರಾಮಾಣಿಕರಾಗ್ಬಿಡ್ತಾರೆ, ಅವಾಗ ಪತಿವ್ರತರಾಗ್ಬಿಡ್ತಾರೆ. ಏನು ಹೇಳ್ತಾರೆ, ದುಡ್ಡು ಕೊಡಕ್ಕೆ ಹೋಗಿದ್ದು, ದುಡ್ಡು ಇಷ್ಟಕ್ಕೆ ಒಪ್ಪಲಿಲ್ಲ ಅವನು, ಹಾಗಾಗಿ ನಾವ್ಯಾಕೆ ಕೊಡಬೇಕು ದುಡ್ಡ, ಈ ಮಟ್ಟಕ್ಕೆ ಬರ್ತಾರೆ. ಆಗ ಅದಕ್ಕೂ ನಾವೇನು ತಲೆ ಕೆಡಿಸ್ಕೋಬಾರ್ದು ಇಂಥ ಮಾತುಗಳಿಗೆ. ಯಾಕೆಂದರೆ ನಾವು ಹೋಗಿರೋದು, ನಮ್ಮ ಆತ್ಮ ಹೇಳ್ತಿರ್ತದಲ್ಲ, ನಾವು ಯಾರಿಗೂ ಬಗ್ಬೇಕಾಗಿಲ್ಲ. ಆಗಲೂ ಕೂಡ ನಾವು ವ್ಯವಸ್ಥೆಗೆ ನಾವು ಹೊಂದ್ಕೊಳ್ಳಿಲ್ಲ, ಅವರ ಜೊತೆಗೆ ಹೊಂದ್ಕೊಳ್ಳಿಲ್ಲ ಅಂತ ಅಂದಾಗ ಆಗ ನೋಡಿ ಶುರುವಾಗ್ತವೆ ಕೆಲಸ ಕರೆಕ್ಟಾಗಿ ಸಾಗುತ್ತೆ. ಮತ್ತೆ ರಿಪೀಟ್ ಅವನು ಕೆಲಸ ಬೇಡಪ್ಪ, ಅವ್ರ ಸವಾಸ, ಫಸ್ಟ್ ಕೆಲಸ ಸರಿ ಮಾಡಪ್ಪ, ಸರಿಯಾಗಿ ಮಾಡ್ತಾನೆ, ಸ್ವಲ್ಪ ಏರುಪೇರಿನಲ್ಲಿ ಸರಿಯಾಗಿ ಕೆಲಸ ಕೂಡ ಮಾಡ್ತಾನೆ.
ಅಧಿಕಾರಿಗಳನ್ನ ನಮ್ಗೆ ನೋಡಿದ್ರೆ ಹೆದರ್ಬೇಕು, ಆ ಮಟ್ಟಕ್ಕೆ ಇಡಬೇಕು ಅಂತ ನಮ್ಮ ಜಿಲ್ಲಾ ಸಮಿತಿ ಪರವಾಗಿ ಅವ್ರಿಗೆ.